ಪರ್ಫೆಕ್ಟಾಗಿ ಪದರ ಪದರವಾಗಿ ನೀರು ದೋಸೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇ ಸರಿ ಚಾನಲ್ನ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡ್ದೇನೆ ನೋಡಿ, ಕೊನೆ ತನಕನೂ ಸಣ್ಣ ಪುಟ್ಟ ಟಿಪ್ಸ್ಗಳಿದ್ದೇ ಇರುತ್ತೆ.
ನೋಡಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ನಾನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಒಂದು 2 ಸಲ ವಾಶ್ ಮಾಡಿಕೊಂಡು ಹಾಗೆ ಸೈಡ್ಗೆ ಎತ್ತಿರ್ತಾಯಿದ್ದೀನಿ. ನೈಟ್ ನೆನೆ ಹಾಕ್ತಾಯಿದ್ದೀನಿ ಬೆಳಿಗ್ಗೆಗೆ. ನೋಡಿ, ಬೆಳಗ್ಗೆ ಆಗಿದೆ, ಅಕ್ಕಿ ಚೆನ್ನಾಗಿ ನೆಂದಿದೆ. ನೀವು ಬೆಳಿಗ್ಗೆ ತಿಂಡಿಗೆ ಮಾಡ್ಕೊಳ್ಳೋದಾದರೆ ನೈಟ್ ನೆನೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೆಳಿಗ್ಗೆ ಎದ್ದು ನೆನೆ ಹಾಕೋದಕ್ಕಿಂತ ರಾತ್ರಿನೇ ನೆನೆ ಹಾಕ್ಕೊಳ್ಳಿ. ಮಿಸ್ಸಾಗಿ ನೆನೆ ಹಾಕಿಲ್ಲ ಅಂದರೆ ನೀವು ಎದ್ದಾಗ ಒಂದು 5, 5:30 ಆ ಟೈಮ್ಗೆಲ್ಲ ಎದ್ದರೆ ತಿಂಡಿ ಟೈಮ್ಗೆ ಆರಾಮಾಗಿ ಮಾಡ್ಕೋಬೋದು. ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪನಷ್ಟು ಕಾಯಿನ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಇಲ್ಲ, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಇದೆ. ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಹಾಗೆ ಕಾಣಿಸ್ತದೆ. ತುರ್ಕೊಂಡ್ರೆ ಅರ್ಧ ಕಪ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೈಸಾಗಿ ಹಿಟ್ಟನ್ನು ರುಬ್ಕೋಬೇಕು. ತರಿತರಿಯಾಗಿ ರುಬ್ಕೊಳ್ಳೋದಕ್ಕೆ ಹೋಗಬೇಡಿ, ನೀರು ದೋಸೆ ಚೆನ್ನಾಗಿ ಆಗಲ್ಲ. ನೋಡಿ,
ಅರ್ಧ ಲೋಟಕ್ಕೂ ಸ್ವಲ್ಪ ಜಾಸ್ತಿ ನೀರು ತೊಗೊಂಡಿದ್ದೀನಿ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ನೋಡಿಕೊಂಡು ಹಿಟ್ಟನ್ನು ಫಸ್ಟ್ ಗಟ್ಟಿಯಾಗಿ ರುಬ್ಕೊಳ್ಳಿ. ಫುಲ್ ನೈಸಾಗಿ ಬರಬೇಕು, ಸ್ವಲ್ಪನೂ ತರಿ ತರಿ ಥರ ಇರಬಾರ್ದು. ನೋಡಿ, ನಾನಿಲ್ಲಿ ತುಂಬ ನೈಸಾಗಿ ರುಬ್ಬಿದ್ದೀನಿ, ಸುಮಾರು ಹೊತ್ತು ರುಬ್ಬಿದ್ದೀನಿ. ನೋಡಿ, ಸ್ವಲ್ಪನೂ ತರಿ ತರಿ ಥರ ಇರಬಾರ್ದು. ಅಕ್ಕಿ ಪೂರ್ತಿ ನೈಸಾಗಿ ಆಗಬೇಕು. ಈ ರೀತಿ ಮಾಡ್ಕೊಂಡ್ಮೇಲೆ ಇದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನೀಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ಳೋಣ. ನೋಡಿ, ತಗೊಂಡಿದ್ನಲ್ಲ, ಅದರಲ್ಲಿ ಕಾಲು ಗ್ಲಾಸ್ ಇದ್ದಿದ್ದನ್ನ ಹಾಕ್ಕೊಂಡಿದ್ದೀನಿ.
ಅರ್ಧ ಗ್ಲಾಸ್ ನೀರನ್ನು
ಹಾಗೆ ಅದ್ರ ಜೊತೆಗೆ ಇನ್ನೂ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ನೋಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈಗೇನು 2 ಲೋಟ ಅಕ್ಕಿ ತಗೊಂಡಿದ್ದೀನೋ ಇದಕ್ಕೆ 3.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ನೀರು ದೋಸೆ ಅಂತ ತುಂಬ ನೀರು ನೀರು ಥರ ಮಾಡ್ಕೊಂಬಿಟ್ರೆ ದೋಸೆ ಹಂಚಿಂದ ಹೇಳೋದಿಲ್ಲ, ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಆಗಲೇ ಪೂರ್ತಿ ಒಂದು ಗ್ಲಾಸಲ್ಲಿ ಸ್ವಲ್ಪ ಒಂಚೂರು ಕಡಿಮೆ ಇತ್ತು, ಮುಕ್ಕಾಲು ಗ್ಲಾಸಷ್ಟಿತ್ತು. ಈಗ ಅದರಲ್ಲಿ ಉಳಿದಿದ್ದ ಕಾಲು ಗ್ಲಾಸನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. 1.75 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಂಗಾಯಿತು. ನೋಡಿ, ಈಗ ಇನ್ನೂ ಒಂದು ಗ್ಲಾಸ್ ನೀರನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಟೋಟಲ್ಲು 3.75 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಂಗಾಯಿತು. 3.5 ಗ್ಲಾಸ್ ಹಾಕ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಆಗುತ್ತೆ. 3.75 ಗ್ಲಾಸ್ ಹಾಕ್ಕೊಂಡ್ರೂ ತಡೆಯುತ್ತೆ, ಆದರೆ 3.5 ಗ್ಲಾಸು ಪರ್ಫೆಕ್ಟಾಗಿರುತ್ತೆ ನೀರು ದೋಸೆಗೆ. ನಾವು ಒಂದೊಂದು ಸಲ ಮಾಡುವಾಗ ನೀರನ್ನು ಜಾಸ್ತಿ ಹಾಕಿ ಕೂಡ ಮಾಡಿದ್ದೀನಿ, ಒಂದೊಂದು ಸಲ ನೀರು ಕಡಿಮೆ ಹಾಕಿನೂ ಮಾಡಿದ್ದೀನಿ. ಒಂದೊಂದು ಸಲ ಈ ಎಡವಟ್ಟುಗಳಾಗ್ಬಿಡುತ್ತೆ ಅಡುಗೆ ಮಾಡುವಾಗ.
ಒಂದು ಸಲ ತಪ್ಪು ಮಾಡಿದೆ, ಒಂದೆರಡು ಸಲ ತಪ್ಪಾಗದೆ ಯಾವ ಅಡುಗೆನೂ ಪರ್ಫೆಕ್ಟಾಗಿ ಬರೋದಿಲ್ಲ. ನಾನು ಮಾಡಿ ಕರೆಕ್ಟಾಗಿ ಬಂದ ಮೇಲೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 3.5 ಗ್ಲಾಸು, 2 ಲೋಟ ಅಕ್ಕಿಗೆ 3.5 ಗ್ಲಾಸಿಂದ 3.75, ಹೆಚ್ಚು ಅಂದರೂ 4 ಗ್ಲಾಸು ನೀರನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಕನ್ಸಿಸ್ಟೆನ್ಸಿ. ಬನ್ನಿ ನೋಡಿ, ಈ ಹಿಟ್ಟೀಗ ಕರೆಕ್ಟಾಗಿದೆ. ಇದನ್ನು ದೋಸೆ ಮಾಡ್ಕೊಳ್ಳೋಣ. ಬೇರೆ ದೋಸೆಗಳ ಥರ ಸುಮಾರು ಹೊತ್ತು ಪರ್ಮೆಂಟೇಷನ್ಗೆ ಇಡಬೇಕು ಅಂತ ಇಲ್ಲ, ಸುಮಾರು ಹೊತ್ತು ಕಾದು ನೆನೆಸಿ ಮಾಡಬೇಕು ಅಂತ ಏನಿಲ್ಲ. ನೈಟ್ ನೆನೆ ಹಾಕಿ ಬೆಳಗ್ಗೆ ರುಬ್ಬಿದ ತಕ್ಷಣವೇ ದೋಸೆಗಳನ್ನ ಮಾಡ್ಕೊಂಬಿಡ್ಬೋದು, ಬೇಗ ಆಗುತ್ತೆ ತಿಂಡಿಗೆ. ಇದಕ್ಕೆ ನೈಟ್ ಸಾಂಬಾರು ಮಾಡ್ಕೊಳ್ಳಿ. ಸಾಂಬಾರಿಲ್ಲ ಅಂತ ಅಂದರೆ ಬೇರೆ ಏನಾದರೂ ತರಕಾರಿ ಗೊಜ್ಜನ್ನ ಮಾಡ್ಕೊಳ್ಳಿ. ನಾನ್ ವೆಜ್ ಮಾಡೋರು ನಾನ್ ವೆಜ್ಜು ಸಾಂಬಾರುಗಳಿದ್ದರೆ ಅದರಲ್ಲೂ ತಿಂತಾರೆ. ವೆಜ್ ತಿನ್ನೋರು ಇದಕ್ಕೆ ಹೊಂದುವಂಥ ಟೊಮೆಟೊ ಚಟ್ನಿ ಅಥವಾ ಕಾಯಿ ಚಟ್ನಿ, ಸ್ವಲ್ಪ ಖಾರವಾಗಿ ಚಟ್ನಿ ಏನಾದರೂ ಮಾಡ್ಕೊಳ್ಳಿ. ಇಲ್ಲ ಕಾಳುಗಳ ಸಾಂಬಾರಿದ್ದರೆ ಅದಕ್ಕೂ ಕೂಡ ಚೆನ್ನಾಗಾಗುತ್ತೆ. ನೋಡಿ, ದೋಸೆ ಹಂಚನ್ನ ಕಾಯ್ದಕ್ಕೆ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಪ್ಯಾನ್ ಆದರೂ ಪರವಾಗಿಲ್ಲ, ನಾನ್ ಸ್ಟಿಕ್ ಪ್ಯಾನ್ ಆದರೂ ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ. ಎಣ್ಣೆ ಸವರ್ಕೊಂಡ್ರೆ ನೀರು ದೋಸೆ ಚೆನ್ನಾಗಿ ಏಳುತ್ತೆ ಮತ್ತು ತಿನ್ನುವಾಗ ರುಚಿಯಾಗೂ ಇರುತ್ತೆ. ಹಾಗೆ ನಾನ್ ಸ್ಟಿಕ್ ಪ್ಯಾನ್ ಅಂತ ಹಾಗೆ ಹಾಕ್ಬಿಟ್ರೆ ತಿನ್ನುವಾಗ ನಮ್ಗೆ ರುಚಿ ಸಿಗಬೇಕಲ್ವ ಸ್ವಲ್ಪ ಆದ್ರೂ. ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಎಣ್ಣೆ ಸವರ್ಕೊಂಡು ನೋಡಿ, ಹಿಟ್ಟನ್ನು ಹಾಕೊಳ್ಳೋದ್ರ ಮೇಲೆ ನೀರು ದೋಸೆ ಏಳುತ್ತೆ. ನಾವು ಈ ದೋಸೆ ಹಿಟ್ಟನ್ನು ಹಾಕ್ಕೊಂಡು ಹುಯ್ದಂಗೆ ಹುಯ್ಕೊಂಡ್ಬಿಟ್ರೆ ದೋಸೆ ಒಂದೇನು ಬಲೆ ಬಲೆ ಥರ ಬರುತ್ತೋ ಅದು ಬರೋದಿಲ್ಲ. ಹಿಟ್ಟನ್ನು ತೆಗೆದು ಡೈರೆಕ್ಟಾಗಿ ಹಾಗೆ ಈ ಎರ್ಚದಂಗೆ ಹಾಕಬೇಕು. ನಿಧಾನಕ್ಕೆ ನೋಡ್ಕೊಂಡು ಹಾಕಿ. ಸ್ವಲ್ಪ ಸ್ಟವ್ ಗಲೀಜಾದರೆ ಮತ್ತೆ ಕ್ಲೀನ್ ಮಾಡ್ಕೋಬೋದು.
ನೋಡಿ, ಈ ಥರ ನಿಧಾನಕ್ಕೆ ಹಾಕೊಳ್ಳಿ. ಗ್ಯಾಪ್ ಗ್ಯಾಪ್ ಇದ್ದರೆ ಬೇಕಿದ್ರೆ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ, ಮಂದ ಆಗಿಬಿಡುತ್ತೆ. ಇದನ್ನು ಒಂದು 30ರಿಂದ 40 ಸೆಕೆಂಡ್ ಬಿಟ್ಟು ತೆಗೆದ್ರೆ ನೀರು ದೋಸೆ ರೆಡಿ. ಮಗ್ಚಿ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು ನೀರು ದೋಸೆ, ನಿಮಗೆಲ್ಲ ಗೊತ್ತಿರುತ್ತಿದ್ದು. ಒಂದು 30-40 ಸೆಕೆಂಡ್ ಆದಮೇಲೆ ಪ್ಯಾನ್ನ ಅದೇ ಬಿಟ್ಬಿಡುತ್ತೆ. ನೀರು ದೋಸೆ ರೆಡಿ ಆಯಿತು. ಎಷ್ಟು ಪದ್ರ ಪದರವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಳ್ಳಿ. ಇದು ಬಿಸಿಲು ತಿನ್ನೋದಕ್ಕಿಂತ ಸ್ವಲ್ಪ ಆರದ್ಮೇಲೆ ಸೂಪರಾಗಿರುತ್ತೆ. ನಾನಿಲ್ಲಿ ಎಲ್ಲ ದೋಸೆಗಳನ್ನು ಇದೇ ಥರ ಮಾಡ್ಕೋತೀನಿ. ವಿಡಿಯೋನ ಸ್ವಲ್ಪ ಸ್ಪೀಡಾಗಿ ಎಡಿಟ್ ಮಾಡಿದ್ದೀನಿ. ಇಷ್ಟೊಂದು ದೋಸೆಗಳನ್ನ ಹುಯ್ತಾ ಇರೋದು ವಿಡಿಯೋ ನೋಡೋದಕ್ಕೆ ಹೋದರೆ ಸುಮಾರು ಟೈಮ್ ಆಗಿಬಿಡುತ್ತೆ. ಅಷ್ಟು ಲೆಂತ್ ವಿಡಿಯೋ ಬೇಡ ಅಂಥೇಳಿ ಶಾರ್ಟಾಗಿ ಒಂದು 13 ಸೆಕೆಂಡ್ಸಲ್ಲಿ ಮುಗಿಸಿದ್ದೀನಿ. ನೋಡಿ, ಎಲ್ಲ ನೀರು ದೋಸೆನೂ ತಟ್ಟೆಗೆ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಯಾವೊಂದು ದೋಸೆನೂ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇದೇ ಮೆಥಡನ್ನ ಫಾಲೋ ಮಾಡಿ ನೀವು ಮನೇಲಿ ದೋಸೆನ ಟ್ರೈ ಮಾಡಿ. ರೆಸಿಪಿ ಹೇಗೆ ಬಂತು ಅಂತ ಮರಿದೇನೆ ಕಮೆಂಟ್ಸ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮೊದಲನೇ ಸರಿ ಚಾನಲ್ನ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.